ಅಬ್ಬಾ, ಈ ಬಿಸಿಲಿಗೆ ಯಾರಿಗಾದ್ರೂ ಸಾಕು ಸಾಕಾಗಿ
ಹೌದು, ಗಂಡಸರಿಗೆ ಆಗ್ಲಿಕ್ಕೆ.
ಅಲ್ಲ, ಆಗ್ಲಿಕ್ಕಿಲ್ಲ ಅಂದ್ರೆ ಹೋಗೋದು ಉಪಾಯ ಅಲ್ಲ, ನಮಗಾಗುವ ಕೆಲಸವೂ ಅದು.
ಸೀರೆ ಸೀರೆ. ಹಾ ಹಾ
ಆದ್ರೆ ಉಪಾಯ ಉಂಟ? ನಮ್ಮ ಕೆಲಸ ಆಗಬೇಕು ಅಂತಂದ್ರೆ ಅಷ್ಟನ್ನು ಮಾಡಲೇಬೇಕಾಗ್ತದೆ.
ಹ್ಮ್
ಸಾಕಾಗಿ ಉಂಟು ನೋಡಿ. ಬರುವಾಗ ಒಂದು ಬಾಯಾರಿಕೆ ಕೊಡ್ಲಿಕ್ಕಾದ್ರೆ ಇದ್ದಾರೆ ಮನೆಯಲ್ಲಿ.
ಹಾ ಇಲ್ಲ.
ಗೌರಿ, ಬೇಗ ಗೌರಿ ನೋಡಿ,
ಹ್ಮ್
ಮನೆಗೆ ಬಂದವರಿಗೊಂದು ಬಾಯಾರಿಕೆ ಕೊಡುವುದಕ್ಕೂ ಮನೆಯಲ್ಲಿ ಜನ ಇಲ್ಲ ಅಂತ ಆದ್ರಲ್ಲ ಹೇಳಿದ್ ನಾನು.
ಹ್ಮ್
ಅಲ್ಲ ಮತ್ತೆ ಅಲ್ಲ, ನಮ್ಮ ಅನುಕೂಲ ನಾವೇ ನೋಡಿಕೊಳ್ಬೇಕು. ಮಾಣಿ, ಏ ಮಾಣಿ,
ಇಲ್ಲ.
ಒಂದು ಕೆಲಸಕ್ಕೆ ಹೋಗಲ್ಲ.
ಹಾ
ಹಾಗಾಗಿ ಸೀರೆ ಸಿಕ್ಕಿತು, ಹಾಗಿಂತ ಹಾಗೆ ಹೊರಟು ಹೋಗ್ಲಿಕ್ಕೆ ಉಂಟ.
ಅಂತ ಸೀರೆ ಸಿಕ್ಕಿತು. ಹ್ಮ್ ಹಾ
ಈಗ ಹೋದ್ರೆ ಬರುವಾಗ ಎಷ್ಟೊತ್ತಾಗ್ತದೆ ಗೊತ್ತು?
ಹೌದು,
ಹೊಟ್ಟೆಗೆ ಏನಾದ್ರು ಬೇಕು.
ಹೊಟ್ಟೆಯಲ್ಲಿ ಅಲ್ಲಿ ಊಟ ಮಾಡ್ಬೋದು.
ಅಲ್ಲಿ ನಾವು ಊಟ ಮಾಡುದು ಹಾಗಿದ್ರೆ ಮತ್ತೆ ನಮ್ಮ ಬ್ರಾಹ್ಮಣ್ಯತೆ ಹೇಳಿದ್ದ, ಅಲ್ಲಿ ಊಟ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು, ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ಹ್ಮ್
ಏನಾದ್ರೂ ಬಲಾರ ಇದೆಯಾ ಮಾಡಿ ಹೋಗ್ತಾರೆ ನೋಡು.
ಹಾ ಏನುಂಟು?
ಅಪ್ಪಯ್ಯ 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 ಕರೆದಾಗ ಆಯ್ತು. ಅಪ್ಪಯ್ಯ ಬಂದ್ರ?
ಹಾ ಬಂದಿದ್ದಾರೆ.
ಓ, ಇದು ನಾನು ಮೊನ್ನೆ ಪತ್ತೆ ಚಾಲು ಬೇಕಂತ ಹೇಳಿದ್ದೇನಲ್ಲ, ಅದಕ್ಕೆ ಕೊಡ್ಲಿಕ್ಕೆ ಬೇಕಾಗಿ ಕರೆದದ್ದು.
ಹಾ
ಈಗೀಗ ಅಪ್ಪಯ್ಯ ನೋಡಿ ಇಷ್ಟು ದೊಡ್ಡ ಹಾರೆಲ್ಲ ಇತ್ತಲ್ಲ, ಅದಕ್ಕೆ ಕಮ್ಮಿ ಆಗ್ತಾ ಬಂತು.
ಹ್ಮ್ ಹ್ಮ್
ನಮ್ಮ ಅಪ್ಪಯ್ಯ ಪತ್ತೆ ಚಾಲು ಹಾಕೊಂಡು ಬರ್ತಿದ್ರು, ಇದೊಂದು ಹಳೆಯ ಬಟ್ಟೆ ಹಾಕೊಂಡು ಹೋಗ್ತಾರೆ. ಎಲ್ಲಿ ಹೋಗ್ತದೆ ಖರ್ಚಾಯ್ತು ದೇವರಿಗೆ ಗೊತ್ತು ನಾನು.
ಹ್ಮ್ ಹ್ಮ್
ಎಲ್ಲಿ ಹೋಗುದು ನಿಮ್ಗೆ ಗೊತ್ತುಂಟ? ಇಲ್ಲ, ದಿವಸ ದಿವಸ ಕಮ್ಮಿ ಆಗ್ತಾ ಉಂಟು. ಅವ್ರಿಗೆ ಪತ್ತೆ ಟಾಲು ಪತ್ತೆ ಟಾಲು ಪತ್ತೆ ಟಾಲು ಪತ್ತೆ ಚಾಲು ಪತ್ತೆ ಚಾಲು ಪತ್ತೆ ಚಾಲು ಪತ್ತೆ ಚಾಲು.
ಓಯ್,
ಓಯ್, ಇದು ಪತ್ತೆ ಸಾಲ ಅಲ್ಲ,
ಸೀರೆ
ಸೀರೆ ಯಾರಿಗೆ?
ಅಮ್ಮನಿಗ.
ಅಮ್ಮನಿಗೆ. ನೀವೊಮ್ಮೆ ಸುಮ್ಮನೆ ಕೂತ್ಕೊಳ್ತೀರಾ?
ಹಾ
ಅಮ್ಮನಿಗೆ ಯಾವಾಗಲೂ ಕಪ್ಪುದು ಉದ್ದದ್ದು ಏಳು ಮೊಳದ ಒಂದು ಸೀರೆ ತಂದು ಅಮ್ಮನ ಮುಸುಳಿಗೆ ಬಿಸಾಕುದು, ಉಟ್ಕೊಂಡು ಸಾಯಿ ಅಂದ್ಕೊಂಡು.
ಎಲ್ಲ
ಯಾವತ್ತಾದ್ರೂ ಅಮ್ಮನಿಗೆ ಇಷ್ಟು ಒಳ್ಳೆ ಸೀರೆ ತಂದು ಕೊಟ್ಟದ್ದುಂಟ?
ಚಿಕ್ಕಮ್ಮನಿಗ ಅಂತ.
ಚಿಕ್ಕಮ್ಮನಿಗಿಲ್ಲ, ದೊಡ್ಡಮ್ಮನಿಗೂ ಅಲ್ಲ. ಹಾಗಾದ್ರೆ ಯಾರಿಗೆ ಇರ್ಬೋದು? ಓ, ಅವಳಿಗೆ ಇರ್ಬೋದು, ರಾಣಿ. ಅವಳ ಹೆಸರೆತ್ತಿದ್ರೆ ನನಗೆ ಮೈಯೆಲ್ಲ ಚುಮ್ಮ ಆಗುವುದು. ಮೊನ್ನೆ ದಾರಿಲಿ ಹೋಗುವಾಗ, ಏ ಮಾನಿ, ಮನೆಯಲ್ಲಿ ಅಪ್ಪ ಇದ್ದಾರಾ ಅಂತ ಕೇಳಿದ್ರು ನನ್ನ ಕರೆದು.
ಹಾ
ದೊಡ್ಡ ತವಡಿಗೊಂದು ಕೊಡ್ತಿದ್ದೆ ನಾನು. ಬೇರೆ ಮನೆ ಹೆಂಗಸಲ್ವಾ, ಕೊಡ್ಲಿಕ್ಕೆ ಆಗ್ತದ?
ಹ್ಮ್
ಹಾಗಾಗಿ ಸುಮ್ಮನಿದ್ದೆ. ತಗೋ ಉದಾರಿ, ಇದು ನಮ್ಮ ಅಪ್ಪನ ಲೆಕ್ಕದಲ್ಲಿ ನಿನ್ನ ನಿನ್ನ ಹೆಂಡತಿಗೆ ತಗೋ. ಕಲಿಸ್ತೀನಿ. ಅವನಿಗದು ಬಹಳ ಉದಯ ನೋಡಿ.
ಓಯ್,
ಹಾ, ಧರ್ಮಕ್ಕೆ ಸೀರೆ ಸಿಕ್ತಲ್ಲ. ಹಾ, ಇನ್ನು ಬುದ್ಧಿ ಸಿಗ್ತಾ ಕಲಿಸ್ತೀನಿ.
ಓಯ್, ಇದು ನಮ್ಮನೆಯ ಪೊಗ್ಗಿ ನಾಯಿ ಮಲಗುವ ಗೋಣಿ ಇದು.
ಆ
ನಾನೀಗ ಕಲಿಸ್ತೇನೆ ಮೂರು ಕಾಸಿನ ಒಳಗೆ. ನಮ್ಮ ಅಪ್ಪಿನ ಒಳಗಾಕಿದ್ಯಲ್ಲ ನೀನು, ಕಲಿಸ್ತೇನೆ. ನೀವು ಹೇಳಿಬೇಡಿ ಮಾರ್ರೆ ಅಪ್ಪಯ್ಯ ಹತ್ರ ಇದು.
ಆ.
ಹ? ಆಮೇಲೆ ನೀವು ಹೇಳ್ಬೇಕು ಮಾನಿಗಿತ್ತನು ಗೋಣಿ ಅಂತ. ಪ್ರಚಾರ ಮಾಡ್ಬೇಡಿ ಆಯ್ತಾ?
ಓಯ್, ಅದೆಂತ
ಓ, ಅದು ಬಿಸಿ ತಾಗಿ ಮಡಿಕೆ ಸರಿ ಇರ್ಲಿಕ್ಕೆ ಅದು. ರಾಣಿ ಕೊಡುತ್ತಾನೆ ಮಾನಿ ಗೋಣಿ, ರಾಣಿ ಕೊಡುತ್ತಾನೆ ಮಾನಿ ಗೋಣಿ, ರಾಣಿ ಕೊಡುತ್ತಾನೆ ಮಾನಿ ಗೋಣಿ. ಅಪ್ಪಯ್ಯ ಬಂದ್ರು, ಅಪ್ಪಯ್ಯ ಬಂದ್ರು, ಅಪ್ಪಯ್ಯ ಬಂದ್ರು, ಅಪ್ಪಯ್ಯ ಬಂದ್ರು, ಅಪ್ಪಯ್ಯ ಬಂದ್ರು.
ಓ ಅಬ್ಬಾ, ಅವಲಕ್ಕಿ ಮೊಸರು ಅಲ್ಲ ಸಾಕಪ್ಪ, ಹೊಟ್ಟೆ ಗಟ್ಟಿ ಆಯ್ತು ಸಾಕು.
ಹಾ. ಹ್ಮ್.
ಆದಷ್ಟು ಬೇಗ ನಮ್ಮ ಕೆಲಸ ಮುಗಿಸಿ ಬರುವುದು ಒಳ್ಳೆಯದು.